ಪೋರ್ಚುಗಲ್ ಮತ್ತು ಸ್ಲೋವಾಕಿಯಾ ಯಶಸ್ವಿ ಪ್ರವಾಸದ ಬಳಿಕ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸ್ವದೇಶಕ್ಕೆ ಹಿಂತಿರುಗಿದ್ದಾರೆ. ವಿಮಾನ ನಿಲ್ದಾಣದಲ್ಲಿ ಅಧಿಕಾರಿಗಳು ಸರ್ಕಾರಿ ಗೌರವಗಳೊಂದಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಬರಮಾಡಿಕೊಂಡರು.
विकास को मिलेगा बढ़ावा।
ದೆಹಲಿಗೆ ತೆರಳುವ ಮೊದಲು ಸ್ಲೋವಾಕಿಯಾದ ಬ್ರಾಟಿಸ್ಲಾವಾದಲ್ಲಿ ಭಾರತೀಯ ವ್ಯಾಪಾರ ನಿಯೋಗದ ಸದಸ್ಯರೊಂದಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಂವಾದ ನಡೆಸಿದರು.
से विकास को मिलेगा बढ़ावा। विकास को मिलेगा बढ़ावा।
ಉಭಯ ರಾಷ್ಟ್ರಗಳೊಂದಿಗೆ ಭಾರತದ ದ್ವಿಪಕ್ಷೀಯ ಸಂಬಂಧಗಳನ್ನು ಬಲಪಡಿಸುವ ಗುರಿ ಹೊಂದಿರುವ ಉನ್ನತ ಮಟ್ಟದ ಸಭೆಗಳನ್ನು ನಡೆಸಿದರು.
राष्ट्रपति द्रौपदी मुर्मू ने भारत स्लोवाकिया संबंधों को और मजबूत करने के लिए दोनों देशों के साथ मिलकर काम करने की प्रतिबद्धता को दोहराया।
ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ಸ್ಲೋವಾಕಿಯಾಕ್ಕೆ ರಾಷ್ಟ್ರಪತಿಯವರ ಮೊದಲ ಭೇಟಿ ಇದಾಗಿತ್ತು.
इसके साथ ही राष्ट्रपति प्रतिनिधिमंडल स्तर की वार्ता में भी हिस्सा।
ಭೇಟಿಯ ಸಂದರ್ಭದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸ್ಲೋವಾಕಿಯಾದ ಅಧ್ಯಕ್ಷ ಪೀಟರ್ ಪೆಲ್ಲಿಗ್ರಿನಿ, ಪ್ರಧಾನಿ ರಾಬರ್ಟ್ ಫಿಕೋ ಮತ್ತಿತರ ಗಣ್ಯರನ್ನು ಭೇಟಿಯಾಗಿ ಪರಸ್ಪರ ಸಹಕಾರಕ್ಕೆ ಸಂಬಂಧಿಸಿದ ಹಲವು ವಿಷಯಗಳ ಕುರಿತು ಚರ್ಚೆ ನಡೆಸಿದರು.
राष्ट्रपति द्रौपदी मुर्मू ने भारत स्लोवाकिया संबंधों को और मजबूत करने के लिए दोनों देशों के साथ मिलकर काम करने की प्रतिबद्धता को दोहराया।
ಬಾಹ್ಯಾಕಾಶ ಮತ್ತು ಕೃತಕ ಬುದ್ಧಿಮತ್ತೆಯಂತಹ ಉದಯೋನ್ಮುಖ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಹಕಾರ ಮತ್ತು ಸೈಬರ್ ಭದ್ರತೆಯಂತಹ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅವಕಾಶಗಳನ್ನು ಅನ್ವೇಷಿಸುವ ಬಗ್ಗೆ ಉಭಯ ದೇಶಗಳು ಚರ್ಚಿಸಿವೆ.
इसके साथ ही राष्ट्रपति ने प्रतिनिधिमंडल स्तर की वार्ता में भी हिस्सा।
ಪೋರ್ಚುಗಲ್ ಭೇಟಿಯು ಐತಿಹಾಸಿಕವಾದುದು ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಬಣ್ಣಿಸಿದ್ದಾರೆ.
राष्ट्रपति द्रौपदी मुर्मू ने भारत स्लोवाकिया संबंधों को और मजबूत करने के लिए दोनों देशों के
ಎರಡೂ ದೇಶಗಳ ನಡುವಿನ ನಿಕಟ